ಸಿದ್ದಾರ್ಥ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮಕಥೆ ಭಾಗ 83. ಆಫೀಸ್ಗೆ ತಲುಪಿದ ಸಿದ್ಧಾರ್ಥ್ನ ಮನಸ್ಸು ಮನೆಯ ಕಡೆಯೇ ಇತ್ತು. ಕೆಲಸದ ಕಡೆ ಹೆಚ್ಚು ಗಮನ ಕೊಡುವುದಕ್ಕೆ ಆಗುತ್ತಿರಲಿಲ್ಲ ಅವನಿಗೆ. ಆದರೆ ವಿಧಿ ಇರಲಿಲ್ಲ. ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದ್ದರಿಂದ ಕೆಲಸದ ಕಡೆ ಗಮನ ಕೊಡಲೇಬೇಕಾಯಿತು. ಎಂದಿನಂತೆ ದಿನ ಸರಾಗವಾಗಿ ಕಳೆಯುತ್ತಿತ್ತು. ಸಂಜೆಯ ಸಮಯ ಅಂಜಲಿ ತನ್ನ ಗಂಡನಿಗಾಗಿ ಕಾಯುತ್ತಿದ್ದಳು. ಇತ್ತೀಚೆಗೆ ಪ್ರತಿದಿನ 5ರ ಒಳಗೆ ಸಿದ್ಧಾರ್ಥ್ ಮನೆಗೆ ಬಂದು ಬಿಡುತ್ತಿದ್ದ. ಆದರೆ 6 ಗಂಟೆಯಾದರೂ ಇನ್ನೂ ಬಾರದ ಗಂಡನಿಗೋಸ್ಕರ ಕಾಯುತ್ತಾ ಕುಳಿತಿದ್ದಳು. ಗಿರಿಜಾರವರು, ಮೋಹನ್ರವರು ಮತ್ತು ರತ್ನಿ ವಾಕಿಂಗ್ ಮುಗಿಸಿಕೊಂಡು ಬಂದು ಸಂಜೆಯ ಸಮಯದ ಕಾಫಿ ಮುಗಿಸಿ ಮಾತುಕತೆ ಆಡುತ್ತಾ ಕೂತುಕೊಳ್ಳುತ್ತಾರೆ. ಆದರೆ ಅಂಜಲಿಗೆ ತನ್ನ ಗಂಡನದೇ ಚಿಂತೆ. ಇತ್ತ ಫೋನ್ ಮಾಡಿ ಕೇಳೋಣವೆಂದರೆ ಅವಳಿಗೆ ಏನೋ ಹಿಂಜರಿಕೆ. ಅವನ ಮೇಲೆ ಮುನಿಸಿದ್ದರಿಂದ ಫೋನ್ ಮಾಡದೆ ರಾತ್ರಿಯ ಅಡುಗೆಗೆ ನಿಲ್ಲುತ್ತಾಳೆ. ಗಂಟೆ 8:30 ಆದರೂ ಸಿದ್ಧಾರ್ಥ್ನ ಸುಳಿವಿಲ್ಲ. ಅಂಜಲಿಗೆ ಇನ್ನೂ ಮನೆಗೆ ಬಾರದಿರುವ ಗಂಡನದೇ ಚಿಂತೆ. ಅವನ ಮೇಲೆ ಎಷ್ಟೇ ಕೋಪ ಮುನಿಸು ಇದ್ದರೂ ಅದರ 10 ಪಟ್ಟು ಪ್ರೀತಿ ಅವನ ಮೇಲೆ ಇದೆ. ಮನಸ್ಸು ತಡೆಯದೆ ತನ್ನ ಮಾವನ ಮುಖಾಂತರ ಸಿದ್ಧಾರ್ಥ್ಗೆ ಕಾಲ್ ಮಾಡಿಸುತ್ತಾಳೆ. ಮೋಹನ್ರವರಿಗೆ ಮಗ ಮತ್ತು ಸೊಸೆಯ ಮುನಿಸು ಗೊತ್ತಿದ್ದರಿಂದ ಅವರೇ ಫೋನ್ ಮಾಡಿ ಸಿದ್ಧಾರ್ಥ್ ಜೊತೆ ಮಾತನಾಡುತ್ತಾರೆ. ಸಿದ್ಧಾರ್ಥ್ ಇಂಪಾರ್ಟೆಂಟ್ ಕೆಲಸ ಇರುವುದರಿಂದ ಸ್ವಲ್ಪ ಲೇಟ್ ಆಗುತ್ತದೆ, ನಾನು ಇಲ್ಲಿಯೇ ಊಟ ಮಾಡಿ ಬರುತ್ತೇನೆ, ನೀವೆಲ್ಲ ಊಟ ಮಾಡಿ ಮಲಗಿ, ನನಗೋಸ್ಕರ ಕಾಯುವುದು ಬೇಡ ಎಂದು ಹೇಳುತ್ತಾನೆ. ಅದನ್ನೇ ಮೋಹನ್ರವರು ಅಂಜಲಿಗೆ ಹೇಳಿ ಅವರು ಊಟ ಮಾಡುವಾಗ ಅಂಜಲಿಯನ್ನು ಕೂರಿಸಿ ಊಟ ಮಾಡಿಸುತ್ತಾರೆ. ಅಂಜಲಿ ಎಂದಿನಂತೆ ಎಲ್ಲರಿಗೂ ಅವರು ತೆಗೆದುಕೊಳ್ಳುವ ಮಾತ್ರೆಗಳನ್ನು ಕೊಟ್ಟು ಅವರೆಲ್ಲ ಮಲಗಿದ ನಂತರ ಹಾಲ್ನಲ್ಲಿ ಟಿವಿ ನೋಡುತ್ತಾ ಕೂರುತ್ತಾಳೆ. ಅಂಜಲಿಗೆ ಟಿವಿ ಒಂದು ನೆಪ ಮಾತ್ರ. ಬಾಗಿಲ ಕಡೆಯೇ ನೋಡುತ್ತಾ ಇನ್ನೂ ಬಾರದಿರುವ ಗಂಡನದೇ ಚಿಂತೆ. ಅವರು ಊಟ ಮಾಡಿದರೋ ಇಲ್ಲವೋ, ಯಾವಾಗಲೂ ಬೇಗ ಬರುತ್ತಿದ್ದರು, ಯಾಕೆ ಇವತ್ತು ಇಷ್ಟೊಂದು ಲೇಟು, ಯಾವುದು ಇಂಪಾರ್ಟೆಂಟ್ ಕೆಲಸ ಎನ್ನುತ್ತಿದ್ದರು, ಇನ್ನೂ ಮುಗಿದಿಲ್ಲವಾ? ನಾನು ಅವರನ್ನು ಅವಾಯ್ಡ್ ಮಾಡುತ್ತಿದ್ದೇನೆ ಎಂದು ಬೇಜಾರಾಗಿ ಮನೆಗೆ ಇಷ್ಟು ಲೇಟಾಗಿ ಬರುತ್ತಿದ್ದಾರೆ ಹೇಗೆ? ಬೆಳಿಗ್ಗೆಯಿಂದ ನನಗೆ ಒಂದು ಫೋನ್ ಕಾಲ್ ಕೂಡ ಮಾಡಿಲ್ಲ. ನಾನು ಅವರನ್ನು ಅವಾಯ್ಡ್ ಮಾಡುತ್ತಿದ್ದೇನೆ ಎಂದು ಅವರು ಕೂಡ ನನ್ನನ್ನು ಅವಾಯ್ಡ್ ಮಾಡುತ್ತಿದ್ದಾರೆ ಅಷ್ಟೇ. ಅಲ್ಲ, ಅವರು ತಪ್ಪು ಮಾಡಿದ್ದಕ್ಕೆ ಅಲ್ಲವಾ ನಾನು ಅವರ ಜೊತೆ ಮುನಿಸಿಕೊಂಡಿರುವುದು? ಮುನಿಸು ಕರಗುವ ಹಾಗೆ ಏನೂ ಮಾಡುತ್ತಿಲ್ಲ. ಬರೀ ಸಾರಿ ಸಾರಿ ಎಂದು ಕೇಳುತ್ತಾ ನನ್ನ ಹಿಂದೆ ಸುತ್ತುತ್ತಾರೆ ಅಷ್ಟೆ. ಇವತ್ತು ಬೆಳಿಗ್ಗೆಯಿಂದ ಅದು ಕೂಡ ಇಲ್ಲ.
ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ. ಲೇಟಾಗುತ್ತದೆ ಎಂದು ಒಂದು ಮೆಸೇಜ್ ಮಾಡಿದರೂ ಆಗುತ್ತಿತ್ತು. ಎಷ್ಟು ಕೊಬ್ಬು ಇವರಿಗೆ. ಏನೋ ಪಾಪ ಅಷ್ಟು ಸಾರಿ ನನ್ನನ್ನು ಸಾರಿ ಕೇಳುತ್ತಿದ್ದಾರಲ್ಲ ಎಂದು ಇನ್ನೆರಡು ದಿನ ಆಟವಾಡಿಸಿ ಆಮೇಲೆ ಅವರನ್ನು ಕ್ಷಮಿಸಿ ಮೊದಲಿನ ರೀತಿ ಇದ್ದು ಬಿಡೋಣ ಎಂದುಕೊಂಡಿದ್ದೆ. ಆದರೆ ಇವರ ಕೊಬ್ಬು ಅಷ್ಟು ಬೇಗ ಕರಗುವುದಿಲ್ಲ. ನೋಡ್ತಾ ಇರಿ, ಇನ್ನೂ ಒಂದು ವಾರವಾದರೂ ನಾನು ನಿಮ್ಮ ಜೊತೆ ಮಾತನಾಡುವುದಿಲ್ಲ, ಹೀಗೆ ಮುನಿಸಿಕೊಂಡೇ ಇರುತ್ತೇನೆ ಎಂದು ಅಂಜಲಿ ತನ್ನ ಪಾಡಿಗೆ ತಾನು ಮನಸ್ಸಿನಲ್ಲಿಯೇ ತನ್ನ ಇನಿಯನ ಬಗ್ಗೆ ಗೊಣಗುತ್ತಾ ಕೂತಿದ್ದ ಜಾಗದಲ್ಲಿಯೇ ನಿದ್ದೆಗೆ ಜಾರುತ್ತಾಳೆ. ಗಂಟೆ 11ಕ್ಕೆ ಸಿದ್ಧಾರ್ಥ್ ಮನೆಗೆ ಬರುತ್ತಾನೆ. ತನ್ನ ಬಳಿ ಇದ್ದ ಇನ್ನೊಂದು ಕೀ ಮುಖಾಂತರ ಮನೆಯ ಬಾಗಿಲನ್ನು ತೆಗೆದು ಒಳಬರುತ್ತಾನೆ. ಮತ್ತೆ ಬಾಗಿಲು ಹಾಕಿ ಮುಂದೆ ಬರುತ್ತಿದ್ದಂತೆ ಆನ್ ಆಗಿದ್ದ ಟಿವಿಯನ್ನು ನೋಡುತ್ತಾನೆ. ನಂತರ ಅದರ ಮುಂದಿನ ಸೋಫಾದಲ್ಲಿ ಕೈಯಲ್ಲಿ ರಿಮೋಟ್ ಹಿಡಿದೇ ಕೂತಿದ್ದ ಜಾಗದಲ್ಲಿ ನಿದ್ದೆ ಹೋಗಿದ್ದ ತನ್ನ ಮುದ್ದು ಮಡದಿಯನ್ನು ನೋಡುತ್ತಾನೆ. ಮುದ್ದಾಗಿ ಮಲಗಿದ್ದ ತನ್ನ ಮಡದಿಯನ್ನು ನೋಡುತ್ತಿದ್ದಂತೆ ಸಿದ್ಧಾರ್ಥ್ಗೆ ಇಷ್ಟು ಹೊತ್ತು ಇದ್ದ ಆಯಾಸವೆಲ್ಲ ಮಾಯವಾಗಿ ಬಿಡುತ್ತದೆ. ತನ್ನ ಬ್ಯಾಗನ್ನು ಅಲ್ಲಿಯೇ ಸೋಫಾದ ಮೇಲೆ ಇಟ್ಟು, ಅಯ್ಯೋ ನನ್ನ ಬಂಗಾರ, ನನಗೋಸ್ಕರ ಕಾಯುತ್ತಾ ಇಲ್ಲೇ ಮಲಗಿದ್ದೀಯಾ, ನನ್ನ ಮುದ್ದು ಕಣೆ ನೀನು ಎಂದು ಅವಳ ಬಳಿ ಬಂದು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಮೃದುವಾಗಿ ಹಿಡಿದು, ಎಷ್ಟೇ ಕೋಪ ನನ್ನ ಮೇಲೆ ನಿನಗೆ, ಅಷ್ಟೊಂದು ಮುನಿಸು ತೋರಿಸುತ್ತೀಯಾ, ಎಷ್ಟೊಂದು ಅವಾಯ್ಡ್ ಮಾಡುತ್ತೀಯಾ, ನಿನ್ನ ಮುನಿಸನ್ನು ನನಗೆ ತಡೆಯುವ ಶಕ್ತಿ ಇಲ್ಲ ಕಣೆ, ಯಾವಾಗ ನನ್ನ ಮೇಲಿನ ಕೋಪ ಹೋಗುತ್ತದೆ ನಿನಗೆ? ಇವತ್ತು ಬೆಳಿಗ್ಗೆಯಿಂದ ಎಷ್ಟು ಕೆಲಸ ಗೊತ್ತಾ? ಆ ಕೆಲಸಗಳ ಮಧ್ಯೆಯೂ ಕೂಡ ನೀನು ನನಗೆ ಎಷ್ಟು ನೆನಪಾಗುತ್ತಿದ್ದೆ ಗೊತ್ತಾ? ಫೋನ್ ಮಾಡೋಣ ಎಂದುಕೊಂಡೆ, ಆದರೆ ಮಾಡುವುದಕ್ಕೆ ಆಗಲಿಲ್ಲ. ಸಾರಿ ಮುದ್ದು, ನೀನು ನನಗೋಸ್ಕರ ಕಾಯುತ್ತಿರುತ್ತೀಯ ಅಂತ ಗೊತ್ತಿತ್ತು, ಬೇಜಾರಾಯ್ತಾ ಎಂದು ಅವಳ ಹಣೆಗೆ ತುಟಿ ಊರುತ್ತಾನೆ ಸಿದ್ಧಾರ್ಥ್. ನಂತರ ಅವಳನ್ನು ನಿಧಾನವಾಗಿ ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ತನ್ನ ರೂಮಿನ ಕಡೆಗೆ ಹೆಜ್ಜೆ ಹಾಕುತ್ತಾನೆ. ತನ್ನ ರೂಮಿಗೆ ಹೋಗುವ ದಾರಿಯಲ್ಲಿಯೂ ಕೂಡ ಅವಳ ಜೊತೆ ಮುದ್ದು ಮುದ್ದಾಗಿ ಮಾತನಾಡುತ್ತಾ ಹೋಗುತ್ತಾನೆ. ರೂಮಿಗೆ ಬಂದು ಅವಳನ್ನು ಹಾಸಿಗೆಯ ಮೇಲೆ ಮೆಲ್ಲಗೆ ಮಲಗಿಸಿ ಅವಳ ಮುಖದ ಮೇಲೆ ಹರಡಿದ್ದ ಪುಡಿ ಕೂದಲನ್ನು ಕಿವಿಯ ಹಿಂದೆ ಸರಿಸಿ ಮತ್ತೊಮ್ಮೆ ಹಣೆಗೆ ಚುಂಬನ ನೀಡಿ ಕುತ್ತಿಗೆಯವರೆಗೂ ಬೆಡ್ಶೀಟ್ ಹೊದಿಸಿ ಫ್ರೆಶ್ ಆಗಲು ಹೋಗುತ್ತಾನೆ ಸಿದ್ಧಾರ್ಥ್. ಅವನು ಅತ್ತ ಹೋಗುತ್ತಿದ್ದಂತೆ ಮೆಲ್ಲಗೆ ಒಂದು ಕಣ್ಣು ಬಿಟ್ಟು ನೋಡುತ್ತಾಳೆ ಅಂಜಲಿ.
ಅಂಜಲಿಗೆ ಸಿದ್ಧಾರ್ಥ್ ಅವಳ ಕೆನ್ನೆಯನ್ನು ಮೃದುವಾಗಿ ಹಿಡಿದಾಗಲೇ ಎಚ್ಚರವಾಗಿತ್ತು. ಆದರೆ ಅವನ ಮುಂದೆ ಕಣ್ಣು ಬಿಡದೆ ಹಾಗೆಯೇ ನಿದ್ದೆಯ ನಾಟಕ ಮಾಡುತ್ತಿದ್ದಳು. ಅವಳಿಗೆ ಅವನ ಮುದ್ದು ಮುದ್ದು ಮಾತುಗಳನ್ನು ಕೇಳುತ್ತಿದ್ದರೆ ಅವನನ್ನು ಬಾಚಿ ತಬ್ಬಿ ಮುತ್ತು ನೀಡುವ ಬಯಕೆ. ಆದರೆ ಎಚ್ಚರವಾದರೆ ಅವನ ಮಾತು ನಿಂತು ಹೋಗುತ್ತದೆ ಎಂದು ಕಣ್ಣು ಮುಚ್ಚಿ ತನ್ನ ಬಯಕೆಯನ್ನು ಹಿಡಿದಿಟ್ಟುಕೊಂಡಳು. 5 ನಿಮಿಷದ ನಂತರ ವಾಶ್ರೂಮ್ ಡೋರ್ ಶಬ್ದವಾದಾಗ ಮತ್ತೆ ನಿದ್ದೆಯ ನಾಟಕದಲ್ಲಿ ಮುಂದುವರಿಯುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ರೂಮಿನಲ್ಲಿ 5 ನಿಮಿಷ ಏನೋ ಮಾಡಿ ನಂತರ ಅಂಜಲಿಯ ಪಕ್ಕದಲ್ಲಿ ಮಲಗಿ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಅವಳ ತಲೆಯನ್ನು ಸವರುತ್ತಾ ಅವಳ ಹಣೆಗೆ ಮುತ್ತು ನೀಡುತ್ತಾ, ಸಾರಿ ಮುದ್ದಮ್ಮ, ನನ್ನ ಕೆಲಸದ ಮಧ್ಯೆ ನಿನ್ನನ್ನು ಸರಿಯಾಗಿ ಗಮನಿಸಿಕೊಳ್ಳುತ್ತಿಲ್ಲ ಅನ್ನಿಸುತ್ತದೆ. ಇತ್ತೀಚೆಗೆ ತುಂಬ ಸೊರಗಿದ ಹಾಗೆ ಕಾಣಿಸುತ್ತಿದ್ದೀಯ. ಮತ್ತೆ ನಾಳೆಯಿಂದ ಅದೇಗೆ ನೀನು ನನ್ನನ್ನು ಅವಾಯ್ಡ್ ಮಾಡುತ್ತೀಯ ಎಂದು ನೋಡುತ್ತೇನೆ. ಪಾಪ ನನ್ನ ಹೆಂಡತಿ ಮುದ್ದು ಬಂಗಾರ ಎಂದು ಸುಮ್ಮನಿದ್ದರೆ ನನ್ನ ಮೇಲೆ ಮುನಿಸು ತೋರಿಸುತ್ತೀಯಾ? ನಾಳೆ ಎಲ್ಲದಕ್ಕೂ ಬ್ರೇಕ್ ಹಾಕುತ್ತೇನೆ ಎಂದು ನಿಮಿಷಕ್ಕೆ ಒಂದು ಬಾರಿ ಅವಳ ಹಣೆಗೆ ಮುತ್ತು ನೀಡಿ ಅವಳ ಬೆನ್ನನ್ನು ತಟ್ಟುತ್ತಾ ಅವಳ ಜೊತೆ ಮಾತನಾಡುತ್ತಲೇ ಸಿದ್ಧಾರ್ಥ್ ನಿದ್ದೆಗೆ ಜಾರುತ್ತಾನೆ. ಅವನ ಉಸಿರ ಏರಿಳಿತದಲ್ಲೇ ಸಿದ್ಧಾರ್ಥ್ ನಿದ್ದೆಗೆ ಜಾರಿರುವುದು ಅಂಜಲಿಗೆ ಗೊತ್ತಾಗಿ ಮೆಲ್ಲಗೆ ಕಣ್ಣು ಬಿಟ್ಟು ಅವನನ್ನೇ ನೋಡುತ್ತಾ, ಸಾಹೇಬ್ರು ಏನೋ ಪ್ಲಾನ್ ಮಾಡಿದ ಹಾಗಿದೆ.
ಅದೇನೋ ನಾಳೆ ಬೆಳಿಗ್ಗೆ ಎಲ್ಲದಕ್ಕೂ ಬ್ರೇಕ್ ಹಾಕುತ್ತೀನಿ ಎಂದು ಹೇಳುತ್ತಿದ್ದಾರೆ. ಏನು ಇವರ ಪ್ಲಾನ್ ಗೊತ್ತಾಗುತ್ತಿಲ್ಲವಲ್ಲ. ಹೂಂ, ಬೆಳಿಗ್ಗೆ ನೋಡೋಣ ಇವರ ಪ್ಲಾನ್ ಏನು ಎಂದು ಎಂದು ತನ್ನ ಮುದ್ದು ಗಂಡನನ್ನು ಕೆಲ ಕ್ಷಣ ನೋಡುತ್ತಾ ಎದೆಯ ಮೇಲಿನ ಬಟ್ಟೆಯನ್ನು ಸರಿಸಿ ಎದೆಗೆ ಮುಖವನ್ನು ಒತ್ತಿ ಎದೆಗೆ ಮುತ್ತು ನೀಡುತ್ತಾ ಅವಳು ಕೂಡ ನಿದ್ದೆಗೆ ಜಾರುತ್ತಾಳೆ. ಬೆಳಿಗ್ಗೆ 4:30ಕ್ಕೆ ಅಂಜಲಿಯ ಫೋನ್ ಅಲಾರಾಂ ಶಬ್ದ ಮಾಡುತ್ತದೆ. ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದೇಳಲು ಅಲಾರಾಂ ಇಟ್ಟಿದ್ದಳು. ಅದರ ಶಬ್ದಕ್ಕೆ ಎಚ್ಚರವಾದ ಅಂಜಲಿ ಇನ್ನೂ ಇನಿಯನ ಅಪ್ಪುಗೆಯಲ್ಲಿದ್ದವಳು ಅವನ ಕೆನ್ನೆಗೆ ಮುತ್ತು ನೀಡಿ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆದರೆ ಸಿದ್ಧಾರ್ಥ್ನ ಹಿಡಿತ ಭದ್ರವಾಗಿತ್ತು. ಎಷ್ಟೇ ಪ್ರಯತ್ನಿಸಿದರೂ ಅವನ ಹಿಡಿತ ಸಡಿಲವಾಗದಿದ್ದಾಗ ಅವಳಿಗೆ ತಿಳಿದು ಬಿಟ್ಟಿತ್ತು ಸಿದ್ಧಾರ್ಥ್ ಎಚ್ಚರವಾಗಿದ್ದಾನೆ ಎಂದು. ಅಂಜಲಿ ಸಿದ್ಧಾರ್ಥ್ನ ಅಪ್ಪುಗೆಯಲ್ಲಿ ಹೊರಬರಲಾಗದೆ, ಬಿಡ್ರಿ ನನ್ನನ್ನು, ಎದ್ದೇಳಬೇಕು, ನೀವು ಎಚ್ಚರವಾಗಿದ್ದೀರಾ ಎಂದು ನನಗೆ ಗೊತ್ತು, ನನಗೆ ಕೆಲಸವಿದೆ ಎಂದು ಕೊಸರಾಡುತ್ತಾಳೆ.
ನೀನು ಯಾವ ಕೆಲಸವನ್ನು ಮಾಡುವುದು ಬೇಡ, ಸುಮ್ಮನೆ ಮಲಗು, 8 ಗಂಟೆಗೆ ಎದ್ದೇಳುವಂತೆ ಎನ್ನುತ್ತಾನೆ ಸಿದ್ಧಾರ್ಥ್.
ನಾನು ಮಾಡದೆ ಇನ್ಯಾರು ಮಾಡುತ್ತಾರೆ? 8 ಗಂಟೆಗೆ ಎದ್ದು ಏನು ಮಾಡಲಿ? ಸುಮ್ಮನೆ ಬಿಡಿ ನನ್ನನ್ನು ಎನ್ನುತ್ತಾಳೆ ಅಂಜಲಿ. ಕೆಲಸಗಳು ಅದರ ಪಾಡಿಗೆ ಅದು ನಡೆಯುತ್ತದೆ, ಸುಮ್ಮನೆ ಮಲಗು ಮುದ್ದಮ್ಮ ಎಂದು ಕಣ್ಣು ಮುಚ್ಚಿಯೇ ಹೇಳುತ್ತಾನೆ ಸಿದ್ಧಾರ್ಥ್. ನೋಡಿ, ನನಗೆ ಕೋಪ ಬರಿಸಬೇಡಿ, ಬಿಡಿ ನನ್ನನ್ನು, ಹೋಗಬೇಕು, ಹೊತ್ತಾಗುತ್ತಿದೆ ಎಂದು ಹೇಳಿ ಅವನ ಹಿಡಿತದಿಂದ ಬಲವಂತವಾಗಿ ಬಿಡಿಸಿಕೊಳ್ಳುತ್ತಾಳೆ ಅಂಜಲಿ. ನೀನು ಏನೇ ಮಾಡಿದರೂ ಈ ರೂಮ್ನಿಂದ ಹೊರಗೆ ಹೋಗುವುದಕ್ಕೆ ಆಗುವುದಿಲ್ಲ, ಸುಮ್ಮನೆ ಬಂದು ಮಲಗು ಎನ್ನುತ್ತಾನೆ ಸಿದ್ಧಾರ್ಥ್. ಯಾಕೆ ಯಾಕೆ ಹೋಗುವುದಕ್ಕೆ ಆಗುವುದಿಲ್ಲ ಎಂದುಕೊಳ್ಳುತ್ತಾ ಏನೋ ಅನುಮಾನ ಬಂದು ರೂಮಿನ ಬಾಗಿಲನ್ನು ತೆರೆಯಲು ಪ್ರಯತ್ನಿಸುತ್ತಾಳೆ. ಅವಳು ಎಷ್ಟೇ ಪ್ರಯತ್ನಿಸಿದರೂ ಬಾಗಿಲು ತೆರೆಯಲಿಲ್ಲ. ಇದಕ್ಕೆ ಏನಾಯಿತು ಎಂದುಕೊಂಡು ಮತ್ತೆ ಮತ್ತೆ ಪ್ರಯತ್ನಿಸಿ ಸೋಲುತ್ತಾಳೆ. ಏನು ಮಾಡಿದಿರಿ ಇದಕ್ಕೆ? ಯಾಕೆ ಬಾಗಿಲು ಓಪನ್ ಆಗುತ್ತಿಲ್ಲ ಎಂದು ತನ್ನ ಗಂಡನನ್ನು ಗುರಾಯಿಸಿ ನೋಡುತ್ತಾ ಕೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಏನು ಮಾತನಾಡದೆ ಸುಮ್ಮನೆ ಮಲಗಿರುತ್ತಾನೆ. ಅಂಜಲಿ ಮತ್ತೆ ಬಾಗಿಲು ತೆರೆಯಲು ಪ್ರಯತ್ನಿಸುತ್ತಾಳೆ. ಅವಳ ಪರದಾಟವನ್ನು ನೋಡಲಾಗದೆ ಎದ್ದು ಬಂದ ಸಿದ್ಧಾರ್ಥ್, ನೀನು ಇವತ್ತೆಲ್ಲ ತೆಗೆಯಲು ಪ್ರಯತ್ನಿಸಿದರೂ ಅದು ಓಪನ್ ಆಗುವುದಿಲ್ಲ, ಸುಮ್ಮನೆ ಬಂದು ಮಲಗು ಮುದ್ದಮ್ಮ ಎಂದು ಅವಳನ್ನು ಎತ್ತಿ ಹಾಸಿಗೆಯ ಮೇಲೆ ಮಲಗಿಸಿ ಅವಳ ಪಕ್ಕ ತಾನೂ ಕೂಡ ಮಲಗಿ ಅವಳನ್ನು ತನ್ನ ಎದೆಯ ಮೇಲೆ ಎಳೆದುಕೊಳ್ಳುತ್ತಾನೆ. ಅವಳು ಮತ್ತೆ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ, ಬಿಡಿ ನನ್ನನ್ನು, ಹೋಗಬೇಕು, ಆ ಬಾಗಿಲಿಗೆ ಏನು ಮಾಡಿದ್ದೀರಾ ನೀವು, ಓಪನ್ ಮಾಡಿ ಎನ್ನುತ್ತಾಳೆ. ಡೋರ್ ಲಾಕ್ ಮಾಡಿ ಕೀ ಬಚ್ಚಿಟ್ಟಿದ್ದೇನೆ ಎನ್ನುತ್ತಾನೆ ಸಿದ್ಧಾರ್ಥ್. ಅಂಜಲಿಗೆ ಈಗ ನೆನಪಾಯಿತು ಅವನು ರಾತ್ರಿ ಆಡಿದ ಮಾತುಗಳು. ಅವನನ್ನೇ ದುರುಗುಟ್ಟು ನೋಡುತ್ತಾ, ನಿಮ್ಮದು ಕೆಟ್ಟ ಬುದ್ಧಿ. ಕೆಲಸ ಮಾಡದಿದ್ದರೆ ಸೋಂಬೇರಿತನ ಬಂದಿದೆ, ನಮ್ಮ ಮನೆಯ ಶ್ರೀಮಂತಿಕೆ ಮದ ಹತ್ತಿದೆ, ಕೊಬ್ಬು ಜಾಸ್ತಿಯಾಗಿದೆ ಎಂದು ಬೈಯುತ್ತೀರಾ. ಬೇಗ ಎದ್ದು ಕೆಲಸ ಮಾಡೋಣವೆಂದರೆ ಅದಕ್ಕೂ ಅಡ್ಡ ಬರುತ್ತಿದ್ದೀರಾ, ಏನಿದೆ ನಿಮ್ಮ ಮನಸ್ಸಿನಲ್ಲಿ ಎನ್ನುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅಂಜಲಿಯನ್ನು ಕೆಳಗೆ ಮಲಗಿಸಿ ಅವಳ ಮೇಲೆ ಬಂದು, ಮುದ್ದಮ್ಮ, ಅವತ್ತು ತುಂಬ ಕೋಪದಲ್ಲಿ ಹೇಳಿದ ಮಾತುಗಳು, ಅದನ್ನೇ ಹಿಡಿದು ಕೂತಿದ್ದೀಯಲ್ಲ, ನನ್ನ ಕೋಪ ಹೇಗೆ ಎಂದು ನಿನಗೆ ಗೊತ್ತಿಲ್ಲವೇ? ನನ್ನ ಆ ಒಂದು ತಪ್ಪಿಗೆ ನೀನು ನನ್ನನ್ನು ಎಷ್ಟೊಂದು ಅವಾಯ್ಡ್ ಮಾಡುತ್ತಿದ್ದೀಯಾ ಗೊತ್ತಾ? ನನಗೆ ಎಷ್ಟು ನೋವಾಗುತ್ತಿದೆ ಗೊತ್ತಾ ಎಂದು ಮುಖ ಚಿಕ್ಕದು ಮಾಡಿಕೊಂಡು ಹೇಳುತ್ತಾನೆ ಸಿದ್ಧಾರ್ಥ್. ಗಂಡನ ಸಪ್ಪೆ ಮುಖ ನೋಡಿ ಅಂಜಲಿಗೆ ಬೇಜಾರಾಗುತ್ತದೆ.
ನಾನು ಹೊರಗೆ ಹೋಗಬೇಕು, ಕೀ ಕೊಡಿ ಎನ್ನುತ್ತಾಳೆ ಅಂಜಲಿ. ಸಿದ್ದಾರ್ಥ್ ಅವಳನ್ನೇ ಕಣ್ಣು ಕಿರಿದಾಗಿಸಿಕೊಂಡು ನೋಡುತ್ತಾ, ನಿನಗೆ ಕೊಬ್ಬು ಜಾಸ್ತಿ ಕಣೆ, ನಾನೇನು ಮಾತನಾಡುತ್ತಿದ್ದೇನೆ ನೀನೇನು ಕೇಳುತ್ತಿದ್ದೀಯಾ ಎನ್ನುತ್ತಾನೆ. ನೋಡಿ, ನನಗೆ ನಿಮ್ಮ ಜೊತೆ ವಾದ ಮಾಡಿಕೊಂಡು ಕೂರಲು ಸಮಯವಿಲ್ಲ, ನನಗೆ ತುಂಬ ಕೆಲಸವಿದೆ, ಸುಮ್ಮನೆ ಕೀ ಕೊಡಿ, ನಾನು ಹೋಗಬೇಕು ಎನ್ನುತ್ತಾಳೆ ಅಂಜಲಿ. ಅತಿಯಾಯಿತು ಕಣೆ ನಿನ್ನದು, ನನ್ನ ಹೆಂಡತಿ ತುಂಬ ಮುದ್ದು, ಅವಳಿಗೆ ನನ್ನ ಒರಟುತನ ಆಗಿ ಬರುವುದಿಲ್ಲ ಎಂದು ತುಂಬ ಮೃದುವಾಗಿ ನಿನ್ನ ಬಳಿ ನಡೆದುಕೊಂಡರೆ ಕೊಬ್ಬು ತೋರಿಸುತ್ತೀಯ ಅಲ್ಲವಾ? ಹೀಗೆ ಆಡುತ್ತಿರು, ಏನು ಮಾಡುತ್ತೀನಿ ನೋಡುತ್ತೀಯಾ ಎನ್ನುತ್ತಾನೆ ಸಿದ್ದಾರ್ಥ್. ಏನು ಮಾಡುತ್ತೀರಾ? ಕೋಪಕ್ಕೆ ನನಗೆ ಬಾಯಿಗೆ ಬಂದ ಹಾಗೆ ಬೈಯುತ್ತೀರಾ, ಇಲ್ಲ ಹೊಡೆಯುತ್ತೀರಾ, ಅಷ್ಟೇ ನಿಮ್ಮ ಕೈಯಲ್ಲಿ ಆಗುವುದು. ನನಗೆ ಅದೆಲ್ಲ ಅಭ್ಯಾಸವಾಗಿದೆ ಬಿಡಿ ಎನ್ನುತ್ತಾಳೆ ಅಂಜಲಿ. ಸಿದ್ದಾರ್ಥ್ ಅವಳ ಕೆನ್ನೆಯನ್ನು ಒತ್ತಿ ಹಿಡಿದು, ಏನೇ ನಾನು ದಿನಾ ಕುಡಿದುಕೊಂಡು ಮನೆಗೆ ಬಂದು ನಿನಗೆ ಚಿತ್ರಹಿಂಸೆ ಮಾಡುತ್ತೀನಿ ಎನ್ನುವ ರೀತಿ ಹೇಳುತ್ತೀಯಲ್ಲ, ಎಲ್ಲೋ ಒಂದು ಬಾರಿ ಕೋಪದಲ್ಲಿ ಒಂದು ಏಟು ಹೊಡೆದು ಬಾಯಿಗೆ ಬಂದಂತೆ ಬೈದು ಬಿಟ್ಟೆ, ಅದಕ್ಕೆ ಈ ರೇಂಜಿಗೆ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದೀಯಲ್ಲ, ಇದು ನಿನಗೆ ನ್ಯಾಯ ಅನ್ನಿಸುತ್ತದಾ ಎಂದು ಕೇಳುತ್ತಾನೆ ಸಿದ್ದಾರ್ಥ್. ಅವನ ಮಾತಿಗೆ ಅಂಜಲಿ ಏನೂ ಮಾತನಾಡದೆ ಮೂತಿ ತಿರುಗಿಸಿ ಪಕ್ಕಕ್ಕೆ ತಿರುಗುತ್ತಾಳೆ. ನಾನು ಮಾತನಾಡುತ್ತಿದ್ದೇನೆ ತಾನೆ, ಈಗ ಮಾತನಾಡು, ಯಾಕೆ ಆ ಕಡೆ ಮುಖ ತಿರುಗಿಸುತ್ತೀಯಾ ಎಂದು ಮತ್ತೆ ತನ್ನ ಕಡೆ ತಿರುಗಿಸಿಕೊಳ್ಳುತ್ತಾನೆ ಸಿದ್ದಾರ್ಥ್. I hate you, ನಾನು ನಿಮ್ಮ ಜೊತೆ ಮಾತನಾಡುವುದಿಲ್ಲ, ಈಗ ಬಿಡಿ ನನ್ನನ್ನು ಎನ್ನುತ್ತಾಳೆ ಅಂಜಲಿ. ಏನು ಬಿಡಬೇಕಾ, ಬಿಡುತ್ತೇನೆ ನೋಡು ಎಂದು ಹೇಳಿದ ಸಿದ್ದಾರ್ಥ್ ಅವಳ ಮೃದುವಾದ ತುಟಿಗೆ ತನ್ನ ಒರಟು ತುಟಿಯನ್ನು ಒತ್ತುತ್ತಾನೆ. ಅವನ ಹಠಾತ್ ವರ್ತನೆಗೆ ತನ್ನ ಕಣ್ಣುಗಳನ್ನು ಅರಳಿಸಿದ ಅಂಜಲಿ ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಾಳೆ. ಆದರೆ ಸಿದ್ದಾರ್ಥ್ ಹಿಡಿತ ಬಿಗಿಯಾಗಿತ್ತು. ತನ್ನ ಚುಂಬನವನ್ನು ದೀರ್ಘಗೊಳಿಸಿದ ಸಿದ್ದಾರ್ಥ್ ನಿನ್ನನ್ನು ಎಷ್ಟು ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ, ನಿನ್ನನ್ನು ಎಷ್ಟು ಪ್ರೀತಿಸುತ್ತೇನೆ ಎನ್ನುವುದನ್ನು ಅವನ ಚುಂಬನದಲ್ಲಿ ಅವಳಿಗೆ ಅರ್ಥ ಮಾಡಿಸುತ್ತಿದ್ದ. ಕ್ಷಣಗಳ ಬಳಿಕ ಅಂಜಲಿಯೂ ಕೂಡ ತನ್ನ ಕೊಸರಾಟವನ್ನು ನಿಲ್ಲಿಸಿ ಅವನ ಚುಂಬನಕ್ಕೆ ತಾನು ಸ್ಪಂದಿಸಲು ಶುರು ಮಾಡಿದಳು. ತನ್ನ ಚುಂಬನಕ್ಕೆ ಅವಳು ಸ್ಪಂದಿಸುತ್ತಿರುವುದನ್ನು ಅರಿತು ಅವನ ತುಟಿ ಅಂಚಲ್ಲಿ ಸಣ್ಣ ನಗು ಹಾದುಹೋಯಿತು. ಅವಳಿಗೆ ಉಸಿರು ಕಟ್ಟುವ ತನಕವೂ ಚುಂಬನವನ್ನು ನಿಲ್ಲಿಸಲೇ ಇಲ್ಲ ಸಿದ್ದಾರ್ಥ್.
ಅಂಜಲಿಗೆ ಉಸಿರಾಡಲು ಕಷ್ಟವಾಗಿ ಅವನಿಂದ ಬಿಡಿಸಿಕೊಳ್ಳಲು ಅವನ ಬೆನ್ನಿಗೆ ಹೊಡೆಯುತ್ತಾಳೆ. ಅವಳ ಒದ್ದಾಟಕ್ಕೆ ಎಚ್ಚರವಾದ ಸಿದ್ದಾರ್ಥ್ ಅವಳ ತುಟಿಗೆ ಮುಕ್ತಿ ನೀಡಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಒಂದೇ ಸಮನೆ ಕಣ್ಣು ಕಿವಿ ಮೂಗು ಕೆನ್ನೆ ಎಂದು ಮುತ್ತುಗಳನ್ನು ನೀಡುತ್ತಾ ಅವಳ ಕೊರಳ ನುಣುಪಲ್ಲಿ ಮುಖವನ್ನು ಹುದುಗಿಸಿ ಅಲ್ಲೂ ಕೂಡ ಒಂದೇ ಸಮನೆ ಮುತ್ತುಗಳನ್ನು ಜೋಡಿಸಲು ಶುರು ಮಾಡುತ್ತಾನೆ. 3-4 ದಿನದ ಅಂತರದಲ್ಲಿ ನಾನು ನಿನ್ನನ್ನು ಎಷ್ಟು ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಎನ್ನುವುದನ್ನು ತನ್ನ ಮುತ್ತುಗಳಲ್ಲಿ ಅವಳಿಗೆ ತಿಳಿಸುವುದರಲ್ಲಿ ಮಗ್ನನಾಗಿದ್ದಾನೆ. ಅಂಜಲಿಗೆ ಅವನ ಮುದ್ದಾಟ ಹೀಗೆ ಮುಂದುವರೆದರೆ ಮುಂದೆ ಕಷ್ಟವಾಗುತ್ತದೆ ಎಂದು ಬಿಡಿ ನನ್ನನ್ನು, ಹೋಗಬೇಕು, ಏನು ಮಾಡುತ್ತಿದ್ದೀರಾ ನೀವು ಎಂದು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಅವಳ ಮಾತಿಗೆ ಸಿದ್ದಾರ್ಥ್ ಮತ್ತೆ ಅವಳ ತುಟಿಯನ್ನು ಚುಂಬಿಸಲು ಶುರು ಮಾಡುತ್ತಾನೆ. ಅವನ ಮುತ್ತಿನಿಂದ ಅಂಜಲಿಗೆ ಮತ್ತೆ ಉಸಿರಾಡಲು ಕಷ್ಟವಾಗುತ್ತಿತ್ತು. ಅವಳಿಗೆ ಉಸಿರಾಡುವುದಕ್ಕೆ ಕಷ್ಟವಾಗುತ್ತಿದೆ ಎಂದು ಅರಿತ ಸಿದ್ದಾರ್ಥ್ ಅವನ ಚುಂಬನವನ್ನು ನಿಲ್ಲಿಸಿ ಪಕ್ಕಕ್ಕೆ ಮಲಗಿ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಅವಳ ಬೆನ್ನನ್ನು ಸವರುತ್ತಾ ಅವಳು ನಿರಾಳವಾಗಿ ಉಸಿರಾಡಲು ಅವಕಾಶ ಮಾಡಿಕೊಡುತ್ತಾನೆ. ತನ್ನ ಉಸಿರು ತಹಬದಿಗೆ ಬರುತ್ತಿದ್ದಂತೆ ಗಂಡನ ಎದೆಯ ಮೇಲೆ ಹೊಡೆಯುತ್ತಾ ನೀವು ತುಂಬ ಕೆಟ್ಟವರು, ಸರಿಯಿಲ್ಲ ನೀವು ಎನ್ನುತ್ತಾಳೆ. ಸಿದ್ದಾರ್ಥ್ ಹೌದು, ನಾನು ಕೆಟ್ಟವನೇ, ಏನಿವಾಗ ಎನ್ನುತ್ತಾನೆ. ನಿಮ್ಮ ಜೊತೆ ಮಾತನಾಡುವುದೇ ತಪ್ಪು, ಬಿಡಿ ನನ್ನನ್ನು, ಹೋಗುತ್ತೇನೆ ಎನ್ನುತ್ತಾಳೆ. ಸಿದ್ದಾರ್ಥ್ ಮತ್ತೆ ಅವಳನ್ನು ಪಕ್ಕಕ್ಕೆ ಮಲಗಿಸಿ ಅವಳ ಕೊರಳ ನುಣುಪಲ್ಲಿ ಮುಖ ಹುದುಗಿಸಿ ಮೃದುವಾಗಿ ಮುತ್ತು ನೀಡುತ್ತಾ ಇನ್ನೊಂದು ಸಾರಿ ನಾನು ಹೋಗುತ್ತೇನೆ ಎಂದರೆ ಅರ್ಧಕ್ಕೆ ನಿಲ್ಲಿಸಿದ ಕೆಲಸವನ್ನು ಪೂರ್ತಿ ಮಾಡಬೇಕಾಗುತ್ತದೆ. ಹೋಲಿ ಪಾಪ ನನ್ನ ಮುದ್ದು ಇತ್ತೀಚೆಗೆ ತುಂಬ ವೀಕ್ ಆಗಿದ್ದಾಳೆ ಎಂದು ನನ್ನನ್ನು ನಾನು ತುಂಬ ಕಂಟ್ರೋಲ್ ಮಾಡಿಕೊಂಡು ಇದ್ದೀನಿ. ಈಗ ನೀನು ಮಲಗದೆ ಹೆಚ್ಚು ಮಾತನಾಡಿದರೆ ಇಲ್ಲಿ ನಡೆಯುವುದೇ ಬೇರೆ ಎಂದು ಮುತ್ತುಗಳನ್ನು ಅವಳ ಕೊರಳಿಗೆ ಪೋಣಿಸುತ್ತಾ ಮೆಲ್ಲಗೆ ಹೇಳುತ್ತಾನೆ ಸಿದ್ದಾರ್ಥ್. ಅಂಜಲಿಗೆ ಗಂಡನ ಮುದ್ದು ಮಾತುಗಳು, ಮುದ್ದಾಟ ಎಲ್ಲ ಇಷ್ಟವೇ. ಆದರೆ ಅವಳ ಒಡಲಲ್ಲಿ ಚಿಗುರಿರುವ ತಮ್ಮ ಪ್ರೀತಿಯ ಕುಡಿಯನ್ನು ನೆನೆದು ಈ ಸಮಯದಲ್ಲಿ ಇದೆಲ್ಲ ಬೇಡ, ನನ್ನ ಮಗುವಿಗೆ ತೊಂದರೆಯಾಗುತ್ತದೆ, ಇವರು ಮೊದಲೇ ಹಠಮಾರಿ, ಹೇಳಿದಂತೆ ಬೇಕಾದರೂ ಮಾಡುತ್ತಾರೆ ಅಷ್ಟೇ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ನನಗೆ ನಿದ್ದೆ ಬರುತ್ತಿದೆ, ಮಲಗಬೇಕು ಎಂದು ಬೆಡ್ಶೀಟನ್ನು ಕುತ್ತಿಗೆಯವರೆಗೂ ಹೊದ್ದು ಮಗ್ಗಲು ಬದಲಾಯಿಸಿ ಕಣ್ಣು ಮುಚ್ಚಿ ಮಲಗುತ್ತಾಳೆ.
ಮೀಸೆ ಮರೆಯಲ್ಲಿ ನಕ್ಕ ಸಿದ್ದಾರ್ಥ್ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಹಣೆಗೆ ದೀರ್ಘವಾಗಿ ಚುಂಬಿಸಿ, ಇದೆಲ್ಲ ಚೆನ್ನಾಗಿ ಗೊತ್ತಾಗುತ್ತದೆ ನಿನಗೆ ಎಂದು ಹೇಳಿ ಅವಳ ತಲೆಯನ್ನು ಸವರುತ್ತಾ ಕಣ್ಣು ಮುಚ್ಚುತ್ತಾನೆ. ಅವಳೂ ಕೂಡ ಏನೂ ಮಾತನಾಡದೆ ನಿದ್ದೆಗೆ ಜಾರುತ್ತಾಳೆ. ಮತ್ತೆ ಅಂಜಲಿಗೆ ಎಚ್ಚರವಾಗಿದ್ದು ಬೆಳಿಗ್ಗೆ 7:30ಕ್ಕೆ. ಎಚ್ಚರವಾದ ಅಂಜಲಿ ತನ್ನ ಇನಿಯನಿಗಾಗಿ ಹಾಸಿಗೆಯ ಮೇಲೆ ಕೈ ಆಡಿಸುತ್ತಾಳೆ. ಅವನ ಸ್ಪರ್ಶ ಆಗದಿದ್ದಾಗ ಕಣ್ಣು ತೆರೆದು ನೋಡುತ್ತಾಳೆ. ಸಿದ್ದಾರ್ಥ್ ಅಲ್ಲಿ ಇಲ್ಲದನ್ನು ನೋಡಿ ಸಮಯವನ್ನು ನೋಡುತ್ತಾಳೆ. ಗಂಟೆ 7:30 ಆಗಿರುವುದನ್ನು ಗಮನಿಸಿ ಆತುರವಾಗಿ ಎದ್ದು ಕೂತು, ಅಯ್ಯೋ ಎಷ್ಟೊತ್ತು ಮಲಗಿಬಿಟ್ಟೆ, ಇವರಾದರೂ ಎಚ್ಚರಿಸಬೇಕಾಗಿತ್ತು ತಾನೆ, ಅವರ ಪಾಡಿಗೆ ಅವರು ಎದ್ದು ಹೋಗಿದ್ದಾರೆ. ಮಾವ ಅತ್ತೆಗೆ ಕಾಫಿ ಕೊಡಬೇಕು, ರತ್ನಿಗೆ ಹಾಲು ಕೊಡಬೇಕು, ಇವರಿಗೆ ಪ್ರೋಟೀನ್ ಡ್ರಿಂಕ್ಸ್, ಅಯ್ಯೋ ತುಂಬ ಕೆಲಸವಿದೆ, ಲೇಟಾಗಿದೆ ಎಂದು ಗೊಣಗಿಕೊಳ್ಳುತ್ತಾ ಆತುರವಾಗಿ ತನ್ನ ಬಟ್ಟೆಗಳನ್ನು ಹಿಡಿದು ವಾಶ್ರೂಮ್ಗೆ ಹೋಗುತ್ತಾಳೆ.